ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ, ನಾನು ಇವತ್ತು ಏನು ಮಾಡತ್ತೀನಪ್ಪ ಅಂದ್ರೆ ಇವು ಮೊಳಕೆ ಬಂದಿದ್ದು ಹುರುಳಿಕಾಳದಾವ ನೋಡ್ರಿ. ಇವಕ್ರ ಪಲ್ಯ ಮಾಡತ್ತೀನಿ, ಮಸ್ತ್ ಆಕೈತೆ ನೋಡ್ರಿ. ಇವು ಮೊಳಕೆ ಬಂದಿದ್ದು ಹುರುಳಿಕಾಳು ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ. ನಾನು ಸ್ವಚ್ಛಾಗೆ ತೊಳೆದು ಬಸದಿಟ್ಕೊಂಡೇನಿ ರೀ. ಇದಕ್ಕೆ ಒಗ್ಗರಣೆಗೆ ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ ಇಟ್ಕೊಂಡೇನಿ ರೀ. ಅದಕ್ಕೆ ಇದಕ್ಕೆ ಒಂದು ಸ್ವಲ್ಪ ಒಣ ಕೊಬ್ಬರಿ, ಬೆಳ್ಳುಳ್ಳಿ, ಅಲ್ಲ, ಕೊತ್ತಂಬರಿ ಹೆಚ್ಚಿಟ್ಕೊಂಡೇನಿ ರೀ ನಾನು. ಇದನ್ನು ಒಂದು ಸ್ವಲ್ಪ ಜಜ್ಕೋತೇನೆ ರೀ. ಜಜ್ಕೊಂಡು ಪಲ್ಯಕ್ಕೆ ಹಾಕಕ್ಕೆ ರೆಡಿ ಮಾಡ್ತೇನೆ ರೀ. ಸ್ವಲ್ಪ ಜಜ್ಕೊಳ್ಳೋಣ ಬರ್ರಿ ಇದನ್ನು. ನೋಡ್ರಿ, ಇದು ಜಜ್ಜು ಕಲ್ಲೈತಿ. ಇದ್ರಾಗ ನಾನು ಇವನಷ್ಟು ಹಾಕ್ತೇನೆ ರೀ. ಹಾಕಿ ಭಾರಿ ಮಸ್ತ್ ಆಕೈತೆ ನೋಡ್ರಿ ಇದು. ಕೊಬ್ಬರಿ ಹಾಕಿ ಮಾಡ್ಬೇಕ್ರಿ, ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ ಇದು ಪಲ್ಯ. ಕೊಬ್ಬರಿ ಹಾಕಿದ್ದು ಟೇಸ್ಟ್ ಮಸ್ತ್ ಆಕೈತೆ ನೋಡ್ರಿ ಪಲ್ಯಕ್ಕೆ. ನೋಡ್ರಿ, ನಾನು ಜಜ್ಕೊಂಡೇನಿ, ಈ ಥರ ಆಗೈತಿ. ಭಾಳ ಸಣ್ಣ ಏನು ಮಾಡೋದು ಬೇಡ್ರಿ, ಈ ಥರ ಮಾಡ್ಕೊಂಡ್ರೆ ಸಾಕು. ಇದನ್ನು ನಾನು ಪ್ಲೇಟಿಗೆ ತಕ್ಕೋತೇನೆ ರೀ. ನೋಡ್ರಿ, ಈ ಥರ ಆಗೈತಿ ಜಜ್ಕೊಂಡಿದ್ದು. ಈಗ ನಾವು ಪಲ್ಯಕ್ಕೆ ಒಗ್ಗರಣೆ ಹಾಕೊಂಡು ಬರ್ರಿ. ನೋಡ್ರಿ, ಇದು ಬಾಳ್ಗೆನ ಕಾಯಕ್ಕಿಟ್ಟೇನಿ. ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ್ರಿ. ಪಲ್ಯಕ್ಕೆ ಎಷ್ಟು ಬೇಕು ಎಣ್ಣೆ ಕಾಯಿಲ್ಲ ರೀ. ಇದು ಎಣ್ಣೆ ಕಾದೈತೆ ನೋಡ್ರಿ. ಸ್ವಲ್ಪ ಸಾಸಿವೆ ಹಾಕೋತೀನಿ ನೋಡ್ರಿ ನಾನು. ಚಟಪಟ ಅನ್ನಕತ್ತಾವ. ನಾನು ಹೆಚ್ಚಿಟ್ಕೊಂಡಿದ್ನಲ್ರಿ ಉಳ್ಳಾಗಡ್ಡೆ, ಉಳ್ಳಾಗಡ್ಡೆ ಹಾಕೋತೀನಿ. ಕರಿಬೇವು ಹಾಕೋತೀನಿ ರೀ. ಈಗ ಫ್ರೈ ಮಾಡೋಣ ರೀ ಇದು ಎಣ್ಣೆ ಒಳಗೆ. ಫ್ರೈ ಆಗಲಿ ರೀ ಇದು 2 ನಿಮಿಷ. ಇದು ಎಣ್ಣೆ ಒಳಗೆ ಫ್ರೈ ಆಗ್ಯಾವ ರೀ ಉಳ್ಳಾಗಡ್ಡೆ. ಇದಕ್ಕೆ ಒಂಚೂರು ಅರ್ಶಿನ ಪುಡಿ ಹಾಕ್ಕೊಳ್ಳೋಣ ರೀ. ಅರ್ಶಿನ ಪುಡಿ ಹಾಕ್ತೀನಿ ನೋಡ್ರಿ. ಇದು ಫ್ರೈ ಆಗೈತೆ ನೋಡ್ರಿ. ಇದಕ್ಕೆ ಹಸಿ ಖಾರ ಹಾಕ್ತೇನೆ ನೋಡ್ರಿ. ಇದು ಮನ್ಯಾಗ ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಎಲ್ಲ ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಿ ರೀ. ಇದು ಕೆಡಂಗಿಲ್ಲ. ಇದನ್ನು ಹಾಕ್ತೇನೆ ನೋಡ್ರಿ ಪಲ್ಯಕ್ಕೆ.
ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡೋಣ್ರಿ. ಇದು ಎಣ್ಣೆ ಒಳಗೆ ಫ್ರೈ ಆಗೈತ್ರಿ. ಈಗ ಇದಕ್ಕೆ ನಾವು ಇದು ತೊಳೆದಿಟ್ಕೊಂಡಿದ್ವಲ್ರಿ ಮೊಳಕೆ ಬಂದಿದ್ದು ಕಾಳು, ಇದನ್ನು ಇದಕ್ಕೆ ಹಾಕ್ತೇನೆ ನೋಡ್ರಿ. ಇದು ಎಣ್ಣೆ ಒಳಗೆ ಮಿಕ್ಸ್ ಮಾಡೋಣ್ರಿ. ಇದು ಒಗ್ಗರಣೆ ಒಳಗೆ ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಇದು ಮಿಕ್ಸ್ ಮಾಡಿದ್ನಿ ನೋಡ್ರಿ ನಾನು ಒಗ್ಗರಣೆ ಒಳಗೆ 1-2 ನಿಮಿಷ ಎಣ್ಣೆ ಒಳಗೆ ಹುರ್ಕೋಬೇಕ್ರಿ ಇದನ್ನು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಹಳ್ಳುಪ್ಪು ಹಾಕಾಕತ್ತೀನಿ ನೋಡ್ರಿ ನಾನು. ಉಪ್ಪು ಹಾಕೊಂಡ್ರಿ ಇದಕ್ಕೆ. ಆಮೇಲೆ ನಾವು ಕೊಬ್ಬರಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಅಲ್ಲ ಇವೆಲ್ಲ ಜಜ್ಕೊಂಡಿದ್ದು ಇದು ಕೊಬ್ಬರಿ ಇದನ್ನು ಹಾಕ್ತೇನೆ ನೋಡ್ರಿ ಇದಕ್ಕೆ. ಇದು ಇದ್ರಾಗ ಸರಿ ಮಿಕ್ಸ್ ಮಾಡೋಣ್ರಿ ಸರಿಯಾಗಿ. ಆಮೇಲೆ ಸ್ವಲ್ಪ ಗರಂ ಮಸಾಲ ಹಾಕೊಂಡ್ರಿ. ಇದು ನಾವು ಮನೆಯೊಳಗೆ ತಯಾರಿಸಿದ್ ನೋಡ್ರಿ ಗರಂ ಮಸಾಲ. ಮನೆಯೊಳಗೆ ಮಾಡಿದ್ದು ಮಸ್ತ್ ಆಕೈತೆ ನೋಡ್ರಿ. ಇದನ್ನು ಹಾಕಾಕತ್ತೀನಿ ನಾನು. ಎಲ್ಲ ಮಿಕ್ಸ್ ಮಾಡೋಣ್ರಿ ಈಗ ಎಣ್ಣೆ ಒಳಗೆ ಫ್ರೈ ಆಗಲಿ. ಆಮೇಲೆ ಇದಕ್ಕೆ ಟೊಮೆಟೊ ಹಾಕ್ತೇನೆ ನೋಡ್ರಿ. ಈಗ ಮೊದಲ ಟೊಮೆಟೊ ಹಾಕ್ಬಿಟ್ರೆ ಭಾಳ ಕರಿತಾವ್ರಿ ಎಣ್ಣೆ ಒಳಗೆ. ನಾವು ಈಗ ಹಾಕ್ಬೇಕು ನೋಡ್ರಿ ಮ್ಯಾಲೆ, ಚಲೋ ಆಕೈತೆ ಅದು. ಈಗ ಟೊಮೆಟೊ ಹಾಕಿ ಇದನ್ನು 1-2 ನಿಮಿಷ ಮಿಕ್ಸ್ ಮಾಡೋಣ್ರಿ. ಇದು ಭಾರಿ ಮಸ್ತ್ ಆಕೈತೆ ನೋಡ್ರಿ ಇದು ಪಲ್ಯ. ರೊಟ್ಟಿ ಕೂಡ ಚಪಾತಿ ಕೂಡ ಅಂತೂ ಭಾರಿ ರುಚಿ ಆಕೈತೆ ರೀ ಇದು. ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ ಮೊಳಕೆ ಬಂದ ಕಾಳಂದು. ಮಸ್ತ್ ರುಚಿ ಆಕೈತೆ ರೀ ಇದು ನೋಡ್ರಿ. ಇದಕ್ಕೆ ಈಗ ನೀರು ಹಾಕೊಂಡ್ರಿ ನಾವು ನೀರು ಹಾಕ್ತೇನೆ ನೋಡ್ರಿ ಇದಕ್ಕೆ ಹತ್ತಷ್ಟು. ಸ್ವಲ್ಪ ಜಾಸ್ತಿ ಹೊತ್ತು ಕುದಿಸ್ಬೇಕ್ರಿ ಇದನ್ನು, ಸ್ವಲ್ಪ ಲೇಟ್ ಆಕೈತೆ ಕುದಿಯಾಕ. ಈಗ ಕುದಿಲ್ರಿ ಇದು ಒಂದು 10 ನಿಮಿಷ ನೋಡ್ರಿ. ಈಗ ಕುದಿಯಾಕತ್ತೈತಿ. ಇದಕ್ಕೊಂದು ಪ್ಲೇಟ್ ಮುಚ್ಚೋಣ್ರಿ. ಒಂದು 10 ನಿಮಿಷ ಕುದಿಲಿದು. ಬೇಕಾದ್ರೆ ಮತ್ತೆ ನೀರು ಹಾಕಕ್ಕೆ ಬರ್ತೈತಿ. ಕುದಿಲ್ರಿ ಇದು ನೋಡ್ರಿ, ಕುದಿಯಾಕತ್ತೈತಿ ಇದು ಪಲ್ಯ.
ಇನ್ನೂ ಸ್ವಲ್ಪ ಕುದಿಲ್ರಿ ಇದು. ಇವು ನೀರು ಅದಾವ, ನೀರು ಹೋಗೋ ಮಟ್ಟ ಕುದಿಲ್ರಿ. ನೋಡಿ ಫ್ರೆಂಡ್ಸ್, ಇದು ಕುದ್ದೈತೆ ನೋಡ್ರಿ. ಈಗ ಕುದ್ದೈತ್ರಿ ಪಲ್ಯ ಇದು. ಈಗ ಮ್ಯಾಲೆ ಕೊತ್ತಂಬರಿ ಅಷ್ಟು ಹಾಕಿಬಿಡೋಣ್ರಿ. ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡ್ತೇನೆ ನೋಡ್ರಿ. ನೋಡ್ರಿ, ರೆಡಿ ಆತಿದ ಮೊಳಕೆ ಬಂದ ಹುರುಳಿಕಾಳಿನ ಪಲ್ಯ ನೋಡ್ರಿ, ಎಷ್ಟು ಮಸ್ತ್ ಆಗೈತಿ. ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ, ಭಾಳ ಮಸ್ತ್ ರುಚಿ ಆಗೈತಿ. ಖಾರ ಉಪ್ಪನ್ನು ಕರೆಕ್ಟ್ ಆಗೈತಿ. ರೊಟ್ಟಿ ಜೊತೆ, ಚಪಾತಿ ಜೊತೆ ಎಲ್ಲಕ್ಕೂ ರುಚಿ ಭಾಳ ಆಗತ್ತೆ ನೋಡ್ರಿ. ಇದು ಟೇಸ್ಟ್ ಆಕೈತಿ, ಮಸ್ತ್ ರುಚಿ ಆಕೈತಿ ನೋಡ್ರಿ. ಮೊಳಕೆ ಕಾಳು ಬಂದು ಪಲ್ಯ ನೋಡ್ರಿ, ಭಾರಿ ಟೇಸ್ಟ್ ಆಗೈತಿ. ನೀವು ಮನ್ಯಾಗ ಈ ಥರ ಕೊಬ್ಬರಿ ಹಾಕಿ ಮಾಡಿರಿ, ಭಾರಿ ಟೇಸ್ಟ್ ಆಗುತ್ತೆ, ರುಚಿ ಆಕೈತ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.